ಈಗಿನ ಸಮಾಜನೂ ಹಂಗೆ ಇದೆ, ಈಗಿನ ಜನರು ಹಾಗೆ ಇದ್ದಾರೆ.
ಸಮಕಾಲೀನ ಅಂಶಗಳನ್ನು ಒಳಗೊಂಡಿದೆ ಅದು.
ಸಮಕಾಲೀನ ಅಂಶಗಳು ಒಳಗೊಂಡಿದೆ. ಇದೇ ನಾವು ರಂಗಭೂಮಿಯಿಂದ ಮಾಡೋದೇನು ಅಂತಂದ್ರೆ ಸಮಾಜಕ್ಕೆ ಕನ್ನಡಿ ಹಿಡಿಯೋ ಕೆಲಸಗಳು.
ಆಗಲಿ, ಸಂತೋಷ.
ಬೆಂಗಳೂರಲ್ಲಿ ಎಲ್ಲರೂ ಬನ್ನಿ, ಬೆಂಗಳೂರಲ್ಲಿ ಯಾರ್ಯಾರು ಇದ್ದೀರಾ ಬಂದು ನೋಡಿ ಅನುಭವಿಸಿ. Thank you.
ನಾಟಕದ ಮೂಲ ಲೇಖಕರು ಹಿಂದಿ ಲೇಖಕರು ಮಣಿಮಧುಕರ್ ಅಂತ. ಇದನ್ನು ಕನ್ನಡಕ್ಕೆ ತಂದವರು ಎಚ್.ಎಂ. ಕುಮಾರಸ್ವಾಮಿ ಅವರು.
ಹೇಳಿದ್ದಾರೆ ಅಂತಂದರೆ ಅದೆಲ್ಲ ಥಿಯೇಟರಿಂದನೇ. ಸೊ ನಾನು ಇಲ್ಲಿದ್ದೀನಿ ಅಂದರೆ ಥಿಯೇಟರಿಂದ.
ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ನಾನು ನಿಮ್ಮ Kalachandana. Welcome back to my YouTube channel. Mysuru ಜಿಲ್ಲಾ ಹವ್ಯಾಸಿ ರಂಗಕರ್ಮಿಗಳ ವೇದಿಕೆ, ಮೈಸೂರು ರಂಗಾಯಣ ಇವೆರಡೂ ಸೇರಿ ಆಯೋಜಿಸಿರುವ ವಿಶ್ವ ರಂಗ ಸಂಭ್ರಮ 2025 ಇದರ ನಾಲ್ಕನೇ ದಿನ ಇವತ್ತು. ಇವತ್ತು ಬಂಕಾಪುರದ ಬಯಲಾಟ ಅನ್ನೋ ನಾಟಕ ಇದೆ. ಮತ್ತು ಈ ನಾಟಕನ ಹಿಂದಿಯಿಂದ ಕನ್ನಡಕ್ಕೆ ಅನುವಾದ ಮಾಡಿರೋರು ನಮ್ಮ GPI ರಂಗತಂಡದ ಹಳೆಯ ಸದಸ್ಯರು ಡಾಕ್ಟರ್ HM Kumaraswamy ಅವರೀಗ ಅವರನ್ನು ನಾನು ಮಾತಾಡಿಸ್ತೀನಿ ಇದ್ರ ಬಗ್ಗೆ. ಮತ್ತು ಇದನ್ನು ನಿರ್ದೇಶನ ಮಾಡಿರೋರು ಮಂಜುನಾಥ್ ಬಡಗೆರೆ. ಇದನ್ನು ಅಭಿನಯಿಸ್ತಿರುವ ರಂಗತಂಡ ಅಭಿನೇತರ ರಂಗತಂಡ ಬೆಂಗಳೂರು.
ಇಲ್ಲಿ ಬಹಳ ಮುಖ್ಯವಾಗಿ ನನ್ನ ನಾಟಕದ ಒಂದು ಏಳೆಂಟು ಹಾಡುಗಳಿದೆ ಅಂತ ಬರೆದಿದ್ದೇನೆ. ಅದನ್ನೆಲ್ಲ ಇದು ಮಾಡಿ ಇವರು ಈ ಸಂದರ್ಭಕ್ಕೆ ಹೊಂದಿಕೆಯಾಗುವಂಥ ಅತ್ಯುತ್ತಮವಾದ ಹಾಡುಗಳನ್ನು.
ನಾನು ನಿಮಗೆ ನಾಟಕನ ಫುಲ್ಲು ವೀಡಿಯೋ ಮಾಡಿ ತೋರಿಸ್ಲಿಕ್ಕಾಗಲ್ಲ. ಯಾಕೆ ಅಂತಂದರೆ ಒಂದು 2.5 ಗಂಟೆಗಳ ನಾಟಕನ ನಾನು 5-10 ನಿಮಿಷ ವ್ಲಾಗ್ನಲ್ಲಿ ತೋರಿಸ್ಲಿಕ್ಕಾಗಲ್ಲ. ಅದರ ಬಗ್ಗೆ ಒಂದಷ್ಟು ಮಾಹಿತಿನ ಕಲೆ ಹಾಕಿ ಅದರ ಸಾರಾಂಶಗಳೇನು ಮತ್ತು ಆ ನಾಟಕದ ಮೂಲ ಏನು ಅದನ್ನು ತಿಳಿಸ್ಬೋದು. ಅದನ್ನು ನಾನು ನಿಮಗೆ ಖಂಡಿತ ತಿಳಿಸ್ಕೊಡ್ತೀನಿ. ಡೈಲಿ ವ್ಲಾಗ್ನಲ್ಲಿ ಎಂಟರ್ಟೈನ್ಮೆಂಟು ಮತ್ತು ತುಂಬ ನಾವು ಉತ್ಸಾಹಕವಾಗಿ ಏನಾದ್ರು ತೋರಿಸ್ಬೇಕು ತೋರಿಸ್ಬೇಕು ಅಂತ ಕೇಳ್ತಾರೆ ಜನ. ಬಟ್ ಆದರೆ ನಮ್ಮ ವಾಸ್ತವತೆ ಏನಿದೆ ಅಷ್ಟನ್ನು ಮಾತ್ರ ನಾನು ತೋರ್ಸೋಕ್ಕಾಗೋದು. ಇವತ್ತು ಆ ನಾಟಕನ ನಾನು ನೋಡಿದೆ, ಅದರದ್ದು ಸಾರಾಂಶಗಳನ್ನ ಈಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬ ನಟರು ಆ ನಾಟಕದ ಬಗ್ಗೆ ಏನೇನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಮತ್ತು ಇದನ್ನು ರಚಿಸಿರೋರು ನಮ್ಮ ಕುಮಾರಸ್ವಾಮಿ ಆಗಿರೋದ್ರಿಂದ ಅವ್ರ ಕೈಲೂ ಒಂದೆರಡು ಮಾತಾಡೋಣ ಆಡಿಸ್ತೀನಿ. ಅವರು ತುಂಬ ಚೆನ್ನಾಗಿ ಮಾತಾಡ್ತಾರೆ.
ಈ ನಾಟಕನ ಹಿಂದಿಯಿಂದ ಕನ್ನಡಕ್ಕೆ ಅನುವಾದ ಮಾಡಿದಂಥ ಕುಮಾರಸ್ವಾಮಿ ಸರ್ ಈಗ ನನ್ನ ಜೊತೆ ಇದ್ದಾರೆ. ಸರ್, ಈ ನಾಟಕದ ಬಗ್ಗೆ ಹೇಳಿ ಸರ್ ಎರಡು ಮಾತು.
ನಾವು ಸುಳ್ಯದಲ್ಲಿದ್ದಾಗ ಒಂದು ತಂಡವನ್ನು ಶುರು ಮಾಡಿಕೊಂಡ್ವಿ ನಾವು, ಅಭಿನಯ ಸುಳ್ಯ ಹವ್ಯಾಸಿ ಕಲಾವಿದರ ಬಳಗ ಸುಳ್ಯ ಅಂತ ಹೇಳಿ.
ಹ್ಞೂ ಹ್ಞೂ
ಆ ನಾಟಕಕ್ಕಾಗುವಾಗ ಆರ್ ನಾಗೇಶ್ ಅವರು ಒಂದು ಚುಮ್ಮ ನಾಟಕವನ್ನು ಮಾಡಿಸಿದರು. ಆಗ ನಾಗೇಶ್ ಅವರು ನಮಗೆ ಹೇಳಿದರು, ಕುಮಾರಸ್ವಾಮಿ ನೀವು ಹಿಂದಿ ಲೆಕ್ಚರ್ ಆದ್ದರಿಂದ ಅನುವಾದ ಕಾರ್ಯಕ್ಕೆ ನಾಟಕಗಳನ್ನು ಸ್ಕ್ರಿಪ್ಟನ್ನು ಯಾಕೆ ಅನುವಾದ ಮಾಡಬಾರ್ದು ಅಂಥೇಳಿ ಅವರು ನಮಗೆ ಒಂದು ಸೂಚನೆಯನ್ನು ಕೊಟ್ಟರು. ಅದ್ರ ಜೊತೆಗೆ ಈ ಖೇಲಾ ಪೋಲಂಪುರನ್ನು ಮಣಿಮಧುಕರನ್ನು ಹಿಂದಿಯ ನಾಟಕಕಾರರ ಖೇಲಾ ಪೋಲಂಪುರನ್ನು ಈ ಸ್ಕ್ರಿಪ್ಟನ್ನು ನನಗೆ ತಂದು ಕೊಟ್ಟು ಇದನ್ನು ನೋಡಿ ಅನುವಾದ ಮಾಡಿ ಅಂತ ಹೇಳಿದರು. ಓದಿದೆ, ನನಗೆ ಅದು ಯಾಕೋ ಭಾಳ ಖುಷಿ ಆಯಿತು. ನನಗೆ ನಮ್ಮ ಒಂದು ರೀತಿಯ ಗ್ರಾಮೀಣ ಬದುಕಿನ ಸೊಗಡು ಪ್ಲಸ್ ಆಡಳಿತ ವ್ಯವಸ್ಥೆಗೆ ಸಂಬಂಧಪಟ್ಟಾಗಿ ಇತ್ಯಾದಿಗಳಿಗೆ ಇದು ಅನುವಾದ ಮಾಡಿದರೆ ಒಳ್ಳೆಯದಾಗ್ಬೋದು ಅಂತ ಹೇಳಿ ನಾನು ಸಿಂಗಲ್ ಸಿಟ್ಟಿಂಗಲ್ಲಿ ಒಂದು ಸರಿ ಓದಿದ ತಕ್ಷಣ ಅದನ್ನು ಇಲ್ಲಿ ನನ್ನ ಹಳ್ಳಿಯ ಸೊಗಡು ಮಲೆನಾಡು ಗ್ರಾಮೀಣ ಭಾಷೆಯಲ್ಲಿ ಅದನ್ನು ಟ್ರಾನ್ಸ್ಲೇಟ್ ಮಾಡ್ತಾ ಹೊರಟೋದೆ ನಾನು. ಅದು ಮಾಡಿದ್ದು ನಾನು ಎಷ್ಟು ಅದು ಎಷ್ಟು ಮಟ್ಟಿಗೆ ಯಶಸ್ಸಾಗುತ್ತೆ ಅಂತ ನನಗೆ ಗೊತ್ತಿಲ್ಲ ನನಗೆ. ಆದರೆ ಆ ಸಂದರ್ಭಕ್ಕೆ ನನ್ನ ಅರಿವಿಗೆ ಬಂದಿರಲಿಲ್ಲ. ಆದರೆ ಬರ್ತಾ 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 ಈ ನಾಟಕಕ್ಕೆ ಅದರದೇ ಆದ ಒಂದು ಯಶಸ್ಸು ಸಿಗಲಿಕ್ಕೆ ಶುರುವಾಯಿತು. ಯಶಸ್ಸು ಅನ್ನೋದಕ್ಕಿಂತ ಹೆಚ್ಚಾಗಿ ಬೇರೆ ಬೇರೆ ನಿರ್ದೇಶಕರು ಅದನ್ನು ಇದು ಮಾಡೋಕ್ಕೆ ಇದು ಪ್ರದರ್ಶನ ಮಾಡೋಕ್ಕೆ ಶುರು ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಶೋ ನಾವೇ ಸುಳ್ಯದಲ್ಲೇ ಮಾಡಿದ್ವಿ ನಾವು.
ಹಾಂ ಹಾಂ
ಆಗ ಮಾಡಿದಾಗ ಅದು ನಾವು ಈ ದೆವ್ವಗಳು, ರೊಟ್ಟಿ ಮರ ಇತ್ಯಾದಿಗಳನ್ನೆಲ್ಲ ಓಪನ್ ಗ್ರೌಂಡಲ್ಲಿ ಮಾಡಿದ್ವಿ ನಾವು.
ಹಾಂ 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 ಹಾಂ
ಅಲ್ಲಿ ಗೇರು ಮರಗಳಿದ್ದು, ಗೇರು ಮರಗಳನ್ನೆಲ್ಲ ಬಳಸ್ಕೊಂಡು ಲೈಟ್ಸ್ ಎಲ್ಲ ಅಲ್ಲಿಗೆ ತಗೊಂಡು ಸುಮಾರು ಹೆಚ್ಚು ಕಡಿಮೆ ಒಂದು 200, 300, ಒಂದು 150, 200 ಮೀಟ್ರಷ್ಟು ದೂರಕ್ಕೆ ಲೈಟ್ಸ್ ಎಲ್ಲ ತಗೊಂಡೋಗಿ ಅಲ್ಲಿಂದ ಭೂತಗಳು ಬರುವ ಹಾಗೆ, ರೊಟ್ಟಿ ಮರಕ್ಕೆ ಹೋಗುವ ಹಾಗೆ, ಅಲ್ಲೇ ಭೂತ ಬಂದು ರಾಜನನ್ನು ಸಾಯಿಸುವ ಹಾಗೆ, ಇದೆಲ್ಲ ಈ ಥರ ಪ್ರಯೋಗಗಳು ಮಾಡಿದ್ವಿ. ಅದು ಒಂದು ರೀತಿಯ ಓಪನ್ ಗ್ರೌಂಡಲ್ಲಿ ಸ್ಟೇಜು ಮಾಡಿದ್ವಿ, ಓಪನ್ ಗ್ರೌಂಡಲ್ಲಿ ಮಾಡಿದ್ವಿ.
ಹ್ಞೂ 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 ಹ್ಞೂ
ಒಟ್ಟು ಈ ನಾಟಕ ಅವತ್ತಿನ ಕಾಲಕ್ಕೆ ನಮಗೆ ಒಂದು ರೀತಿಯ ಯೌವನದ ಒಂದು ರೀತಿಯ ಹುರುಪು ಮತ್ತು ಇತ್ಯಾದಿಗಳಾಗುವಾಗ ರಾಜಕೀಯ ವಿಡಂಬನೆ ಮತ್ತು ಇತ್ಯಾದಿಗಳೆಲ್ಲ ಭಾಳ ಖುಷಿ ಕೊಡ್ತಾಯಿತ್ತು.
ಓಕೆ. ಹಾಂ ಹಾಂ
ಮಾಡಿದ್ವಿ. ಆದರೆ ಅವತ್ತಿನ ನನಗೆ ಒಂದು ರೀತಿಯ ಹೆಮ್ಮೆ ಅಂತ ಹೇಳ್ಕೊಳ್ಳೋದಿಲ್ಲ. ಅವತ್ತೇನು ರಾಜಕೀಯ ವಿಡಂಬನೆ ನಾವು ಮಾಡಿದ್ವಿ, ರಾಜಕೀಯ ವ್ಯವಸ್ಥೆ, ಜನರು ಮಾತಾಡ್ಕೊಳ್ಳೋದು ಇತ್ಯಾದಿಗಳ, ಇದು ರಾಜ್ಯ ವ್ಯವಸ್ಥೆ ಬಗ್ಗೆ, ಡೆಮೋಕ್ರಸಿ ಬಗ್ಗೆ, ಪ್ರಜಾಪ್ರಭುತ್ವದ ಬಗ್ಗೆ, ಸರ್ಕಾರಗಳ ಬಗ್ಗೆ, ರಾಜಕಾರಣಿಗಳಿಗೆ ಮಾತಾಡ್ಕೊಳ್ಳೋದು ಏನು ಅಂದ್ಕೊಳ್ತಾಯಿದ್ರು, ಅದೇನೇ ಅವತ್ತು ಇದು ಮಾಡಿಕೊಂಡ್ವಿ. ಅದು ಇವತ್ತಿಗೂ ಮುಂದುವರ್ಕೊಂಡಿದೆ. ಸ್ವಲ್ಪ ಅದರ ಆಯಾಮಗಳು ಬೇರೆ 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 ಆಗ್ತವೆ.
ಹೌದು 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 ಹೌದು.
ಅದರಿಂದ ಆ ಸ್ಕ್ರಿಪ್ಟ್ ಇವತ್ತಿಗೂ ಕೂಡ ಬೇರೆ ಬೇರೆ ನಿರ್ದೇಶಕರ ಕೈನಲ್ಲಿ ಚೆನ್ನಾಗಿ ಆಗ್ತಾಯಿದೆ.
ಹಾಂ
ಅದಾದ ನಂತರ ಸುಮಾರು ನಾಟಕಗಳನ್ನು ನಾನು ಟ್ರಾನ್ಸ್ಲೇಟ್ ಮಾಡಿದೆ.
ಓಕೆ.
ಆದರೆ ಇಷ್ಟು ಖುಷಿ ಕೊಟ್ಟ ಸ್ಕ್ರಿಪ್ಟ್ ನನಗೆ ಯಾವುದು ಇದುವರೆಗೆ ನನ್ನ ನೆನಪಿನಲ್ಲಿ ಯಾವುದೂ ಇಲ್ಲ. ಹಾಗೆ ಹೇಳಲೇಬೇಕು ಅಂತಂದರೆ ಆಕಾಶವಾಣಿ ರಾಷ್ಟ್ರೀಯ ನಾಟಕಗಳನ್ನು ಸುಮಾರು 34 ಆಕಾಶವಾಣಿ ರಾಷ್ಟ್ರೀಯ ನಾಟಕಗಳನ್ನು ನಾನು ಇದುವರೆಗೆ ಟ್ರಾನ್ಸ್ಲೇಟ್ ಮಾಡಿದ್ದೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಅರ್ಧ ಗಂಟೆದು, 1 ಗಂಟೆದು ಅಂದ್ಕೊಂಡು ಅವು ಅದು ಬೇರೆ ಪ್ರತ್ಯೇಕ. ಅದು ಅನುವಾದವನ್ನು ಕೂಡ ಮಾಡಿದ್ದೇನೆ, ಸ್ವಂತನೂ ಕೂಡ ಬರೆದಿದ್ದೇನೆ.
ಹ್ಞೂ ಹ್ಞೂ
ಬಟ್ ಈ ಸ್ಕ್ರಿಪ್ಟ್ ಬಂಕಾಪುರದ ಬಯಲಾಟ ಅವತ್ತು ಏನೋ ಒಂದು ಹೊಳೆಯಿತು, ಖೇಲಾ ಪೋಲಂಪುರ್, ಪೋಲಂಪುರದ ಆಟ, ಖೇಲಾ ಅಂದರೆ ಆಟ.
ಓಕೆ. ಹಾಂ ಓಕೆ.
ಅದಕ್ಕೆ ನಾನು ಯೋಚನೆ ಮಾಡಿ ಮಾಡಿ ಏನು ಹೆಸರಿಡದಪ್ಪ ಅಂತೇಳಿ ಬಂಕಾಪುರದ ಬಯಲಾಟ ಅಂತ ಹೆಸರಿಟ್ಕೊಂಡೆ. ಊರು ಬಂಕಾಪುರ ಅಂತ ಊರಿದೆ ನನಗೆ ಗೊತ್ತೇ ಇಲ್ಲ ನನಗೆ.
ಹಾಂ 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 ಬಂಕಾಪುರದ ಬಯಲಾಟ.
ಬಯಲಾಟ ಅಂತ ಹೆಸರಿಟ್ಟೆ. ಆಮೇಲೆ ಗೊತ್ತಾಯಿತು ಕರ್ನಾಟಕದೊಳಗೆ ಬಂಕಾಪುರ ಇದೆ ಅಂತ ಹೇಳಿ. ಬಟ್ ಎನಿಹೌ ಆ ಸ್ಕ್ರಿಪ್ಟು ಇವತ್ತಿಗೂ ಕೂಡ ನಿರ್ದೇಶಕರ ಸ್ಕ್ರಿಪ್ಟ್ ಆಗಿಯೂ ಹೋಗ್ತಾ ಇದೆ, ಅನುವಾದಕನ ಸ್ಕ್ರಿಪ್ಟ್ ಆಗಿಯೂ ಹೋಗ್ತಾ ಇದೆ.
ಹ್ಞೂ ಹ್ಞೂ
ಹಾಡುಗಳನ್ನು ಇವರು ನನ್ನ ನಾಟಕಗಳಲ್ಲಿ ಈಗ ಇವತ್ತಿನ ಶೋಗೆ ಒಂದೊಂದು ಬಳಸ್ಕೊಂಡಿಲ್ಲ, ಬೇರೆ ಹಾಡುಗಳನ್ನು ಹಾಕ್ಕೊಂಡಿದ್ದಾರೆ. ಆದರೆ ಆ ಮ್ಯೂಸಿಕ್ ಮತ್ತು ದೃಶ್ಯೀಕರಣದ ದೃಷ್ಟಿನಲ್ಲಿ, ವಿಜುವಲೈಸೇಷನ್ನಲ್ಲಿ ತುಂಬ ಯಶಸ್ವಿಯಾಗಿ ಕೆಲಸ ಮಾಡಿದ್ದಾರೆ. ತುಂಬ ಇದು ಸಕ್ಸಸ್ ಆಗಿದೆ ಈ ಶೋ.
ಹ್ಞೂ
ಹಾಗಾಗಿ ನನಗೆ ತುಂಬ ಖುಷಿಯಾಗಿದೆ. ನೋಡೋಣ ಇನ್ನು ಮುಂದೆ ಮುಂದೆ ಯಾರು ತಗೊಳ್ತಾರೋ ಹೇಗೆ ಏನು ಅಂಥೇಳಿ ಒಟ್ಟು.
ಒಟ್ಟಾರೆ ತುಂಬ ಚೆನ್ನಾಗಿದೆ ನಾಟಕ ಮಾತ್ರ.
ಹಾಂ,
ಇದೇ ರೀತಿ ನಾಟಕ ಹೆಚ್ಚು ಪ್ರದರ್ಶನಗಳಾಗಲಿ ಸರ್. ನೀವು ಇದೇ ರೀತಿ ಅನುವಾದಗಳನ್ನ ಮಾಡ್ತಾ ಇರಿ ಕನ್ನಡಕ್ಕೆ, ತುಂಬ ಚೆನ್ನಾಗಿರುತ್ತೆ.
ಹಾಗೆ ಹಾಗೆ ಮಾಡ್ತಾಯಿದ್ದೀನಿ, ಈಗಲೂ ಅದನ್ನೇ ಮಾಡ್ತಾಯಿದ್ದೀನಿ.
ಹಾಂ ಹಾಂ
ಬಟ್ ಇದು ಖುಷಿ ಕೊಟ್ಟಷ್ಟು ಬೇರೆ ಯಾವುದೇ ಆಟಗಳು ಕೊಟ್ಟಿಲ್ಲ. ಬಟ್ ಹುಡುಕ್ತಾ ಇದ್ದೀನಿ ಒಳ್ಳೊಳ್ಳೆ ಸ್ಕ್ರಿಪ್ಟ್ಗಳು.
ಹಾಂ ಹಾಂ
ಸುಮ್ಮನೆ ತುಂಬ ಅದು ಹೆಚ್ಚು ಸ್ಕ್ರಿಪ್ಟ್ ಮಾಡಿ ಹಾಕೋದಕ್ಕಿಂತ ಈ ಥರದ ಒಂದು ಒಳ್ಳೆಯ ಒಂದು ಯಶಸ್ಸು ಸಿಗುವಂಥ ಅಥವಾ ಒಂದು ಖುಷಿ ಕೊಡುವಂತಹ ಸಮಾಜಕ್ಕೆ ತಲುಪುವಂಥ ಸ್ಕ್ರಿಪ್ಟನ್ನು ಮಾಡೋದ್ರ ಮುಖಾಂತರ ಮಾಡಬೇಕು ಅನ್ನೋ ಒಂದು ಅಭಿಲಾಷೆ ಇದೆ.
ಹ್ಞೂ ಹ್ಞೂ Okay okay sir, okay okay.
ಮುಂದುವರೆದರಲ್ಲಿ ಆಯಿತು. ಹಾಂ, thank you, thank you.
ಹಾಂ, ಒಟ್ಟಾರೆಯಾಗಿ ನೋಡಿ ಈಗ ಇಷ್ಟೊತ್ತು ಇವರು ನಮ್ಮ ಅದನ್ನು ಕನ್ನಡಕ್ಕೆ ಅನುವಾದ ಮಾಡಿದಂಥ ಕುಮಾರಸ್ವಾಮಿ ಸರ್ ಇಷ್ಟೊತ್ತು ಚೆನ್ನಾಗಿ ಮಾತಾಡಿದ್ರು.
ಹಾಂ,
ಒಟ್ಟಾರೆಯಾಗಿ ಅದು ಯಾವ ರೀತಿ ಇದೆ ಬಂಕಾಪುರದ ನಾಟಕ ಅಂತ ಅಂದರೆ, ಈಗಲೂ ಕೂಡ ಸಮಾಜಕ್ಕೆ ಕನ್ನಡಿ ಹಿಡ್ದಂಗೆ. ನಮ್ಮ ರಂಗಭೂಮಿಯಲ್ಲಿ ಏನು ಮಾಡ್ತಾ ಇದೀವಿ ಅವಾಗಲಿಂದ ನಾವು ನಮ್ಮ ಸಮಾಜಕ್ಕೆ ಕನ್ನಡಿ ಹಿಡಿಯುವಂಥ ಕೆಲಸಗಳನ್ನ ಮಾಡ್ತಾ ಇದೀವಿ. ಆ ನಾಟಕನ 40 ವರ್ಷದಿಂದ ಅದು ಹೇಗಿತ್ತು, ಈಗಲೂ ಕೂಡ ಅದು ಹಾಗೇ ಇದೆ. ಆ ಸಮಾಜ ಕೂಡ ಅದೇ ರೀತಿ ಇದೆ. ಇವರು 40 ವರ್ಷದಿಂದ ಯೋಚನೆ ಮಾಡಿ ಅನುವಾದ ಮಾಡಿದಂಥ ನಾಟಕದ ಕತೆ ಕೂಡ ಅವಾಗ ಹೆಂಗಿತ್ತು, ಈಗಿನ ಸಮಾಜನೂ ಹಂಗೆ ಇದೆ, ಈಗಿನ ಜನರು ಹಾಗೆ ಇದ್ದಾರೆ,
ಸಮಕಾಲೀನ ಅಂಶಗಳನ್ನು ಒಳಗೊಂಡಿದೆ ಅದು.
ಸಮಕಾಲೀನ ಅಂಶಗಳು ಒಳಗೊಂಡಿದೆ.
ಅದೇ
ಇದೇ ನಾವು ರಂಗಭೂಮಿಯಿಂದ ಮಾಡೋದೇನು ಅಂತಂದ್ರೆ ಸಮಾಜಕ್ಕೆ ಕನ್ನಡಿ ಹಿಡಿಯೋ ಕೆಲಸಗಳು.
ಹಾಂ, ಆಗಲಿ, ಸಂತೋಷ.
ಓಕೆ, ನಮ್ಮ ಕಲಾವಿದರೆಲ್ಲ ಈಗ ಮೇಕಪ್ ರಿಮೂವ್ ಮಾಡ್ತಾ ಇದ್ದಾರೆ. ಹೌದು, ಎಲ್ಲ ಅವರ ಸೆಟ್ಟು ಸಾಮಗ್ರಿಗಳು, ಆರ್ಟಿಸ್ಟ್ಗಳು. ನಮ್ಮ ಭೂಮಿಗೀತ ಈ ಸ್ಟೇಜಲ್ಲಿ ನಾಟಕ ಮಾಡೋಕೆ ಆ್ಯಕ್ಚುಲಿ ಎಷ್ಟೋ ಜನ ಪುಣ್ಯ ಮಾಡಿರ್ಬೇಕು ಅಂತ ಹೇಳಿದ್ರೆ ಅದು ಸತ್ಯ. ಪುಣ್ಯ ಮಾಡಿರಲೇಬೇಕು ಈ ಸ್ಟೇಜಲ್ಲಿ ನಾಟಕ ಮಾಡಬೇಕು ಅಂದರೆ.
ನನ್ನ ಹೆಸರು ಜುಹಾಸ್. ನಾನು ಮಾಡಿರೋ ಪಾತ್ರ ದಾತಾರಾಮ ಮಂತ್ರಿ.
Okay, thank you sir. Bro, ನಿಮ್ಮದು?
ನನ್ನ ಹೆಸರು ಮೋಹಿತ್ ಅಂತ. ನಾನು ಮಾಡಿರೋ ಪಾತ್ರ ದೂತ.
ಮೈಸೂರು ಬೆಂಗಳೂರು? ಬೆಂಗಳೂರು.
ಪಕ್ಕ ಬ್ಯಾಂಗ್ಳೂರ್, ಪಕ್ಕ.
ಹೋ ಸರ್, ನೀವು?
ನಮಸ್ಕಾರ, ನನ್ನ ಹೆಸರು ಸುದರ್ಶನ್ ಅಂತ. ನಾನು ಈ ನಾಟಕದಲ್ಲಿ ದೆವ್ವ ಅಂತ ದೆವ್ವದ ಕ್ಯಾರೆಕ್ಟರ್ ಮಾಡಿದ್ದೀನಿ. ಆಮೇಲೆ ಪ್ರಜೆಯಾಗಿ ಕೂಡ ಒಂದು ಪಾತ್ರ ನಿರ್ವಹಿಸಿದ್ದೀನಿ. ಹಾಂ, ಪ್ರಜೆ.
Thank you. Okay, ಈಗ ಜಗದೀಶ್ ಸರ್ ನಮ್ಮ ಜೊತೆ ಇದ್ದಾರೆ. ಇವರು ನಾಟಕದಲ್ಲಿ ರಾಜನ್ ಪಾತ್ರ ಮಾಡಿದ್ದಾರೆ. ಸರ್ ಹೇಳಿ ಸರ್.
ಸರ್, ಇದು ಈ ನಾಟಕದ ಮೂಲ ಲೇಖಕರು ಹಿಂದಿ ಲೇಖಕರು ಮಣಿಮಧುಕರ್ ಅಂತ. ಇದನ್ನು ಕನ್ನಡಕ್ಕೆ ತಂದವರು ಎಚ್.ಎಂ. ಕುಮಾರಸ್ವಾಮಿಯವರು. ಇದು 1980ಲಿ ಇದನ್ನು ಬರೆದಿರೋದು. ಆವತ್ತಿನ ರಾಜಕೀಯ ಏನು ನಡೀತಾ ಇದೆ ಅದನ್ನು ಒಂದು ವಿಡಂಬನಾತ್ಮಕವಾಗಿ ಒಂದು ಫ್ಯಾಂಟಸಿ ಅಂದರೆ ಜಾನಪದ ಶೈಲಿಯಲ್ಲಿ ಲೇಖಕರು ಹೇಳಿದ್ದಾರೆ. ಅದನ್ನು ನಮ್ಮ ಮಂಜುನಾಥ ಬಡಿಗೇರ್ ಸರು ಈ ಕಥೆನ ಆರಿಸ್ಕೊಂಡು ಇವತ್ತಿನ ದಿನಕ್ಕೆ ಪ್ರಸ್ತುತ ಇದು ಚೆನ್ನಾಗಿದೆ, ಆಪ್ಟಾಗಿದೆ ಅಂತ ಹೇಳಿ ಕೆಲವು ಒಂದಷ್ಟು ಬದಲಾವಣೆಗಳನ್ನು ಮಾಡಿಕೊಂಡು ಇವತ್ತಿನ ಪರಿಸ್ಥಿತಿಗೆ ಹೊಂದುವ ಹಾಗೆ ಮತ್ತು ಎಲ್ಲೂ ಬೇಜಾರಾಗದೆ ಥರ ಒಂದು ಹಾಸ್ಯದಿಂದ ಒಂದು ಒಳ್ಳೆಯ ಸಂಭಾಷಣೆ ಮುಖಾಂತರ ಮತ್ತು ಸಾಹಿತ್ಯ, ಅರ್ಥಪೂರ್ಣವಾದ ಸಾಹಿತ್ಯನ ರಚಿಸಿ ಒಂದು ಜನರಿಗೆ ಒಂದು ಒಂದು ಹಬ್ಬದ ಊಟವನ್ನೇ ಬಡಿಸಿದ್ದಾರೆ ಅಂತ ಹೇಳ್ಬೋದು ಸರ್. ಇದು ಎಲ್ಲ ಕ್ರೆಡಿಟು ನಮ್ಮ ನಿರ್ದೇಶಕರು, ನಮ್ಮ ಗುರುಗಳು ಮಂಜುನಾಥ್ ಎಲ್ ಬಡಿಗೇರ್ ಸರ್ಗೆ ಸೇರ್ಬೇಕು ಸರ್. ಮತ್ತು ನಮ್ಮ ಅಭಿನಯ ತರಂಗದ ಮುಖ್ಯಸ್ಥರು ಗೌರಿ ಮೇಡಮ್ ಅವರು, ಯಾಕಂದರೆ ನಮಗೆ ಮಂಜುನಾಥ್ ಬಡಿಗೇರ್ ಸರ್ನ ಕರ್ಕೊಂಬಂದು ನೀವು ನೀವೇ ಮಾಡಬೇಕು ಅಂತೇಳಿ ಅವ್ರನ್ನ ಕರ್ಕೊಬಂದಿದ್ದಕ್ಕೆ ನಾನು ಗೌರಿ ಮೇಡಮ್ ಅವ್ರಿಗೂ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತೀನಿ sir.
Thank you sir.
Thank you.
ಹೆಸರು ಪದ್ಮಶ್ರೀ.
Okay.
So ಇವತ್ತು ನಾವು ಮಾಡಿದ್ದು ಬಂಕಾಪುರದ ಬಯಲಾಟ. ಅದರಲ್ಲಿ ನಿಂಗಿ ಅನ್ನೋ ಕ್ಯಾರೆಕ್ಟರ್ ನಾನು ಪ್ಲೇ ಮಾಡಿದ್ದೆ. ತುಂಬ ಖುಷಿಯಾಗೋದು ವಿಷಯ, 4ನೇ ಶೋ ನಮ್ಮದು ಈ ನಾಟಕ. ಬಟ್ ತುಂಬ ಖುಷಿಯಾಗೋದು ವಿಷಯ ಈ ಜಾಗದಲ್ಲಿ ನಾವು ಮಾಡಿದ್ದು ಇವತ್ತು. ಇದು ಫಸ್ಟ್ ಟೈಮ್ ನಾನು ರಂಗಾಯಣಲ್ಲಿ ಮಾಡ್ತಿರೋದು. ಸೊ ಒಂದು ಹೆಮ್ಮೆ ಇದೆ, ಒಂದು ಖುಷಿ ಇದೆ. ಮತ್ತು ನಾಳೆ ರಂಗಶಂಕರಲ್ಲಿದೆ ಇದೇ ಸೇಮ್ ಶೋ ಬೆಂಗಳೂರಲ್ಲಿ. ಎಲ್ಲರೂ ಬನ್ನಿ, ಬೆಂಗಳೂರು ಯಾರ್ಯಾರು ಇದ್ದೀರಾ ಬಂದು ನೋಡಿ ಅನುಭವಿಸಿ. Thank you.
ನಮಸ್ತೆ, ಸೌಜನ್ಯ ಅಂತ, ಅಭಿನಯ ತರಂಗ ಸ್ಟೂಡೆಂಟ್. ಸೊ ಫಸ್ಟ್ ಥಿಂಗ್, ನನಗೆ ಕನ್ನಡ ಬರೋದಿಲ್ಲ, ಮಾತಾಡೋಕ್ಕೂ ಬರೋಲ್ಲ, ಬರೆಯೋಕ್ಕೂ ಬರೋಲ್ಲ, ಓದೋಕ್ಕೂ ಬರೋಲ್ಲ. ಬ್ಯಾಂಗ್ಳೂರಲ್ಲಿ ಹುಟ್ಟಿ ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರಲ್ಲೇ. ಇಲ್ಲಿ ಬಂದಾಗ ಕನ್ನಡದ ಮಹತ್ವ ಏನಂತ ಗೊತ್ತಾಯಿತು. ಸೊ ನಾನು ಎಷ್ಟು ನೀಟಾಗಿ ಕನ್ನಡ ಮಾತಾಡ್ತಾ ಇದ್ದೀನಿ ಅಂದರೆ ಅದು ಅಭಿನಯ ತರಂಗದಿಂದ. ಸಾಕಷ್ಟು ಇವಾಗ ಬುಕ್ಸು ಓದೋದು ಬರೆಯೋದೆಲ್ಲ ಮಾಡ್ತಾಯಿದ್ದೀನಿ, ಅದೆಲ್ಲ ನಮ್ಮ ಥಿಯೇಟರಿಂದನೇ ಆಗಿದ್ದು. ಥಿಯೇಟರಿಗೆ ಬರೋದು ನಂದು ಲೈಕ್ ಎಷ್ಟೋ ವರ್ಷದ ಡ್ರೀಮ್ ಆಗಿತ್ತು. ಅದು ಇವಾಗ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿಗೆ ಬಂದಿದ್ದು ತುಂಬ ಖುಷಿ ಆಯಿತು. ಏನಕ್ಕಂದರೆ ಮೈಸೂರು ಬಂದುಬಿಟ್ಟು ನಮ್ಮ ಅಪ್ಪನೂರು, ಅಂದರೆ ನನ್ನ ನೇಟಿವ್ ಮೈಸೂರು. ನನಗೆ ಇಲ್ಲಿ ಬಂದು ಮಾಡೋದೇ ನನಗೆ ಒಂದು ಏನೋ ಖುಷಿಗಿಂತ ಒಂದು ಅದೃಷ್ಟ ಅನ್ನೋ ಥರನೇ ಇತ್ತು. ನನ್ನ ರಿಲೇಟಿವ್ಸ್ ಎಲ್ಲ ಬಂದಿದ್ದರು. ನಾನು ಈ ಥರ ಆ್ಯಕ್ಟ್ ಮಾಡ್ತೀನಿ ಅಂತಲೇ ಅವ್ರು ಅಂದ್ಕೊಂಡಿರಲಿಲ್ಲ. ಆ್ಯಕ್ಟಿಂಗು ಬೇಡ ಅಂತಲೇ ಅಂತಾರೆ. ಯಾವ ಹುಡುಗಿ ಒಂದು ಆ್ಯಕ್ಟ್ ಮಾಡ್ತಿದ್ದೀನಿ ಅಂತಂದರೆ ಆಬ್ವಿಯಸ್ಲಿ ಬೇಡನೇ ಅನ್ನೋದು. ಸೊ ಅವ್ರು ಇವಾಗ ಬಂದುಬಿಟ್ಟು ನೀನು ತುಂಬ ಚೆನ್ನಾಗಿ ಮಾಡಿದೆ, ಹಿಂಗೆ ಕಂಟಿನ್ಯೂ ಮಾಡು ಅನ್ನೋ ಥರ ಹೇಳಿದ್ದಾರೆ ಅಂತಂದರೆ ಅದೆಲ್ಲ ಥಿಯೇಟರಿಂದನೇ. ಸೊ ನಾನು ಇಲ್ಲಿದ್ದೀನಿ ಅಂದರೆ ಥಿಯೇಟರಿಂದ.
ಬಂಕಾಪುರದ ಬಯಲಾಟ ನಾಟಕ ತುಂಬ ಚೆನ್ನಾಗಿ ಪ್ರದರ್ಶನ ಆಯಿತು. ಅದರಲ್ಲಿ ಪಾತ್ರ ಮಾಡಿದಂಥ ಪಾತ್ರಧಾರಿಗಳು ತುಂಬ ಖುಷಿಪಟ್ಟರು. ಭೂಮಿಗೀತ ರಂಗಮಂದಿರದಲ್ಲಿ ಅವರು ನಾಟನೆ ಮಾಡಿದ್ದಕ್ಕೆ ಭಾಳ ಸಂತೋಷವಾಗಿದ್ದಾರೆ. ಅದು ನಮಗೂ ತುಂಬ ಖುಷಿಯಾಯಿತು. ನಮ್ಮ ವಿಶ್ವ ರಂಗಭೂಮಿ ಸಂಭ್ರಮ ತುಂಬ ಯಶಸ್ವಿಯಾಗಿ ಆಗಿದೆ ಇವತ್ತು. ಮತ್ತು ನಮ್ಮ ಕುಮಾರ್ ಸರ್ ಅವರು ಅದನ್ನು ಬಂಕಾಪುರದ ಬಯಲಾಟ ನಾಟಕನ ಕನ್ನಡಕ್ಕೆ ಅನುವಾದ ಮಾಡಿದಂಥ ಕುಮಾರ್ ಸರ್ ಅವರು ಒಂದೆರಡು ಮಾತಾಡಿದ್ರು. ಅವ್ರ ಮಾತನ್ನ ನಿಮಗೆ ಕೇಳಿಸಿದ್ದೀನಿ, ತುಂಬ ಖುಷಿಯಾಯಿತು. ಮತ್ತು ಇನ್ನು ಮುಂದೆ ರಂಗಭೂಮಿ ಬಗ್ಗೆ ಒಂದಷ್ಟನ್ನು ನಾನು ವಿಡಿಯೋಗಳನ್ನ ಮಾಡಾಕ್ತೀನಿ. ಎಷ್ಟೋ ಜನಕ್ಕೆ ರಂಗಭೂಮಿ ಅಂದರೆ ಏನು ಅನ್ನೋದು ಗೊತ್ತಿಲ್ಲ ಅನಿಸ್ತದೆ. ನಮ್ಮ ರಂಗಭೂಮಿಯಲ್ಲೇ ನುರಿತು ರಂಗಭೂಮಿಗೆ ಜೀವನನ ಮುಡುಪಿಟ್ಟಂತಹ ಎಷ್ಟೋ ಜನರು ನಮ್ಮ ಸುತ್ತಮುತ್ತ ಇದ್ದಾರೆ. ಅವ್ರನ್ನೆಲ್ಲ ಮಾತಾಡಿಸಿ ಅವರು ನಿಮಗೆ ಒಂದಷ್ಟು ರಂಗಭೂಮಿಗೆ ಬರಲಿಕ್ಕೆ ಏನು ಉತ್ಸಾಹದ ಮಾತಾಡ್ತಾರೆ ಅದನ್ನೆಲ್ಲ ನಾನು ನಮ್ಮ ಚಾನಲ್ನಲ್ಲಿ ಹಾಕ್ತೀನಿ. ಆ್ಯಕ್ಚುಲಿ ನನಗೂ ತುಂಬ ಅನಿಸಿದೆ ಈಗ ಈ ರಂಗ ಸಂಭ್ರಮ ಬಂದ ಸ್ಟಾರ್ಟ್ ಮಾಡಿದಾಗ್ಲಿಂದ ನಾನು ಯಾಕೆ ಒಂದಷ್ಟು ಜನಕ್ಕೆ ರಂಗಭೂಮಿ ಬಗ್ಗೆ ಇನ್ನೊಂದು ತಿಳಿಸ್ಕೊಡ್ಬಾರ್ದು, ಒಂದು ಆ ಕೆಲಸಗಳನ್ನ ಮಾಡಬೇಕು ಅಂತ ತುಂಬ ಅನಿಸ್ತಾ ಇದೆ. ಅನಿಸಿದ್ದನ್ನು ಮಾಡ್ತಾ ಹೋಗ್ಬೇಕಷ್ಟೇ, ಮಾಡ್ತೀನಿ ಅದನ್ನು. ಮತ್ತು ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ @Kalachandana1438 YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you very much.